ಈಗ ಈ ಏನು ಸರ್ಕಾರಿ ದುರ್ಬಳಕೆ ಮಾಡ್ಕೊಂಡಿದ್ದಾರಲ್ಲ, ನಾವು ಮೊದಲನೇ ಲೈವ್ನಲ್ಲಿ ಮಾಡುವಾಗ ಸೊ ನಾವು ಅವ್ರಿಗೆ ಒನ್ ಒನ್ ಟೂಗೆ ಕರೆ ಮಾಡಿ ಈ ವ್ಯಾಪ್ತಿಗೆ ಬರುವಂಥ ಮಾಗಡಿ ಮುಖ್ಯ ರಸ್ತೆ ಠಾಣೆಯ ಪೊಲೀಸ್ನವರು ಬಂದಿದ್ದಾರೆ. ಈ ಸರ್ಕಾರಿ ವಾಹನನ ವಾಹನ ಇದು ದುರ್ಬಳಕೆ ಆಗಿದೆ, ಕೊಳ್ಳೇಗಾಲದ ವಾಹನ ಇದು. ಸೊ ಈ ಅಧಿಕಾರಿ ಕಾರಲ್ಲಿ ಬಂದರು ಏನೋ ನಮಗೆ ಗೊತ್ತಿಲ್ಲ, ಆದರೆ ನೂರ ನಲ್ವತ್ತೊಂದು ಕಿಲೋಮೀಟ್ರಿಂದ ಈ ಅಧಿಕಾರಿಯ ಈ ಅಧಿಕಾರಿಯ ಫ್ಯಾಮಿಲಿ, ಅವರ ಪತ್ನಿ ಮತ್ತು ಮಗುನ ಕರ್ಕೊಂಬಂದಿದ್ದಾರೆ. ಹೌದಲ್ವಾ? ಇದು ದುರ್ಬಳಕೆ ತಾನೇ? ಸೊ ಹಾಗಾಗಿ ನಾವು ಈಗ ಮಾಗಡಿ ಮುಖ್ಯ ರಸ್ತೆಯ ಠಾಣೆಯ ಪೊಲೀಸ್ನವ್ರನ್ನ ಕರೆಸಿದ್ದೀವಿ. ಮುಂದಕ್ಕೆ ಅವರೇ ಇದನ್ನ ಸ್ವಯಂ ಘೋಷಿತವಾಗಿ ಕಂಪ್ಲೇಂಟ್ ತಗೊಂಡು ಅವರನ್ನ ಮುಂದಿನ ಕ್ರಮ ಜರುಗಿಸ್ತಾರೆ. ನಾವು ಅಲ್ಲಿ ಹೋದ ನಂತರ
ನಿಮ್ಮದು ನಿಮ್ಮ ಸಾಹೇಬ್ರ
ಚಕ್ರಪಾಣಿ
ಚಕ್ರಪಾಣಿ.
ಅಲ್ಲಿ ಹೋದ ನಂತರ ನಾವು ಮುಂದಿನ ಕ್ರಮಕ್ಕಾಗಿ ನಾವು ಯಾವ ರೀತಿ ಇದು ಕ್ರಮ ಜರುಗಿಸ್ಬೇಕು ನಾವು ಪೊಲೀಸರೊಂದಿಗೆ ಸಹಕಾರ ಕೊಡ್ತೀವಿ.
F
ನಿಮ್ಮ ಹೆಸರು?
Ramu, K Ramu driver sir.
Mobile number ಇದೆ?
ನಮ್ಮದೇ sir nine double four nine four zero eight five three seven
ಸಾಹೇಬ್ರ number?
nine double four eight six eight one nine four one.
ಎಲ್ಲಿದ್ದಾರೆ ಸಾಹೇಬ್ರು?
Sir ಅವರು ಮುಂದೆ ಬಂದರು, ಮುಂದೆ ಬಂದು ಅರಣ್ಯ ಭವನದಲ್ಲಿ ಇರ್ತೀನಿ ನೀನು, ನಾನು ಫೋನ್ ಮಾಡ್ತೀನಿ ಅರಣ್ಯ ಭವನಕ್ಕೆ ಬಾ ಅಂದರು ಸರ್.
ಹಾಂ, ಹೌದಾ
ಅದಕ್ಕೆ ನಾ ಫೋನ್ ಮಾಡಿಲ್ಲ, ಇಲ್ಲಿ ಬಂದು ಅಷ್ಟಕ್ಕೆ ಇವ್ರು ಬಂದ್ರಲ್ಲ, ಆಗ ನಾ ಫೋನ್ ಮಾಡಿದ್ಮೇಲೆ ಅರಣ್ಯ ಭವನಕ್ಕೆ ಹೋದ್ರು ಮಲ್ಲೇಶ್ವರಂ ಏಯ್ಟೀನ್ ಸರ್.
ಹೌದಾ
ಹೌದು
ಆಯ್ತು, ಸ್ಟೇಷನ್ ಹತ್ರ ಬನ್ನಿ. ಅಲ್ಲಿ ಹೈಯರ್ ಆಫೀಸರ್ ಇರ್ತಾರೆ, ಅವರೇನು ಹೇಳ್ತಾರೆ ಅದು ಮುಂದಿನ ಏನು ಮಾಡಬೇಕು ನೋಡ್ತೀವಿ.
ಸರಿ. ಎಲ್ಲಿ ಸರ್ ಅದು?
ಇಲ್ಲೇ ಮಾಗಡಿ ರೋಡು ಪಕ್ಕದಲ್ಲಿ.
ಲೆಫ್ಟ್ ರೈಟ್.
ಸರ್, ತಾವ್ಯಾರಾದ್ರು ಒಬ್ರು ಕುತ್ಕೊಂಡು ಕುತ್ಕೊಟ್ಕೊಳ್ಳಿ, ಕಾರಲ್ಲಿ ಕುತ್ಕೊಳ್ಳಿ, ಅವ್ರಿಗೆ ಗೊತ್ತಾಗಲ್ಲ ಅನ್ಸುತ್ತೆ. ನಾವು ಕಾರಿಂದ ಫಾಲೋ ಮಾಡ್ತೀವಿ, ಯಾಕಂದ್ರೆ ನಾವು ಕೂತ್ಕೊಳ್ಳೋದು ಕರ್ಕೊಂಬರೋದು ಸೂಕ್ತವಲ್ಲ.
ಕರ್ಕೊಂಡು ಮಾತಾಡೋಣ. ಹೌದು, ನೀವು ಸಂಬಂಧಪಟ್ಟ ಇಲಾಖೆಗೆ ದೂರು ಮಾಡಬೇಕು.
ಹಾಂ, ಮಾಡ್ತೀವಿ ಸರ್, ನಾವು ಮಾಡ್ತೀವಿ. ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇಲ್ಲಿ ಏಯ್ಟೀನ್ ಕ್ಲಾಸ್ ಏನು ಅರಣ್ಯ ಭವನ.
ನಾವು I R I R officer ತಿಳಿಸ್ತೀವಿ, ನೀವು ಸಂಬಂಧಪಟ್ಟ ಇಲಾಖೆಗೆ ಇದು ಮಾಡಬೇಕು.
ಹಾಂ,
ನಮ್ಮಲ್ಲಿ ಆಫೀಸರ್ ನಾವು ತಿಳಿಸ್ತೀವಿ.
ಆಯ್ತು ಸರ್, ಖಂಡಿತ ನಾವು ನಾವು ನಮ್ಮ ಕೆಲಸ ಏನು ಮಾಡ್ತೀವಿ ಮಾಡ್ತೀವಿ.
ಈಗ ಮೇಡಮ್ ನೀನು ಮಾತಾಡ್ಸೋದು ಬೇಡ ಸರ್, ಒಳಗಡೆ
ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ಮುಂದಿನ ಕ್ರಮ ಜರುಗಿಸ್ತಾರೆ, ಬನ್ನಿ ಬನ್ನಿ.
ಆಯ್ತು ನಡೀರಿ.
ಸೊ ಈಗ ನಾವು ಸರ್ಕಾರದ ವಾಹನವನ್ನು ಪೊಲೀಸ್ನವರು ಮಾಗಡಿ ಮುಖ್ಯ ರಸ್ತೆಗೆ ಠಾಣೆಗೆ ಕರೆದೊಯ್ತಾ ಕರೆದೊಯ್ತಾ ಇದ್ದಾರೆ. ನಾವು ಕೂಡ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋದ ನಂತರ
ಆ ಕಡೆಗೆ ಹೋಗ, ಆ ಆ ಕಡೆ ನೋಡ್ತಾರೆ, ಈ ಕಡೆ ಬನ್ನಿ.
ಸೊ ಅಲ್ವತ್ತಿನ ಹತ್ರ. ಸೊ ಮುಂದೆ ಏನು ಕ್ರಮ ಜರುಗಿಸ್ಬೇಕು ಮತ್ತು ಪೊಲೀಸರೊಂದಿಗೆ ಏನು ನಾವು ಸಹಕಾರ ಕೊಡಬೇಕು, ಇದು ಸೂಕ್ತ ಸೂಕ್ತಕ್ಕಾಗಿ ನಾವು ಮುಂದಿನ ಮುಂದಿನದಾಗಿ ನಾವು ಮತ್ತೊಮ್ಮೆ ಲೈವ್ ಮಾಡ್ತೇವೆ. ನಮಸ್ಕಾರ. ನಮಸ್ಕಾರ, ನಾನು ಮೋಹನ್ ಕುಮಾರ್. ಇವತ್ತು ನಾವು ಮಲ್ಲೇಶ್ವರಂ ಅರಣ್ಯ ಅರಣ್ಯ ಭವನಕ್ಕೆ ಬಂದಿದ್ದೀವಿ. ಸೊ ಇವತ್ತು ನೀವು ಬೆಳಿಗ್ಗೆ ನಾನು ಲೈವ್ ಮಾಡಿದ್ವಿ. ಇಲ್ಲ, ಭಾಷಣ ಸರ್ಕಲ್ನಲ್ಲಿ ಸರ್ಕಾರಿ ವಾಹನ ಕೊಳ್ಳೇಗಾಲದಿಂದ ಈ ಭಾಷಣ ಸರ್ಕಲ್ಗೆ ಬಂದಿದ್ದ ವಾಹನವನ್ನು ನಾವು ಲೈವ್ ಮಾಡಿದ್ವಿ. ಅನಂತರ ಲೈವ್ ಮಾಡಿದ ನಂತರ ನಾವು ಮಾಗಡಿ ಮುಖ್ಯ ರಸ್ತೆ ಠಾಣೆಯ ಪೊಲೀಸ್ಗೆ ಕಂಟ್ರೋ ಇವ್ರಿಗೆ ಒನ್ ಒನ್ ಟೂಗೆ ಒನ್ ಒನ್ ಟೂಗೆ ಫೋನ್ ಮಾಡಿ ನಾವು ಪೊಲೀಸವ್ರನ್ನ ಕರೆಸ್ಕೊಂಡು ಆ ಗಾಡಿಯನ್ನು ನಾವು ಠಾಣೆಗೆ ಕರೆದೊಯ್ದಿದ್ವಿ. ಅನಂತರ ನಾವು ಅಲ್ಲೊಂದು ಕಂಪ್ಲೇಂಟ್ ಬರೆದು, ನಾವು ಕಂಪ್ಲೇಂಟು ನಾವು ಕೊಡಲ್ಲ, ನೀವೇ ಸುಮೋಟೋ ಕೇಸು ನೀವೇ ಜವಾಬ್ದಾರಿಯಾಗಿ ತಗೊಳ್ಳಿ ಅಂತ ಹೇಳಿದ್ವಿ. ಅನಂತರ ಪೊಲೀಸ್ನವ್ರು ಇಲ್ಲ, ನೀವೊಂದು ಕಂಪ್ಲೇಂಟು ಕೊಡಿ, ಬರ್ಕೊಡಿ ಅಂತ ಹೇಳಿದ್ರು. ಅನಂತರ ಕಂಪ್ಲೇಂಟ್ ಬರ್ದಾದ್ಮೇಲೆ ಇನ್ಸ್ಪೆಕ್ಟರ್ ಕರೆ ಮಾಡಿದ್ರು. ಅವರು ಇನ್ಸ್ಪೆಕ್ಟರ್ ಕರೆ ಮಾಡಿದ್ಮೇಲೆ ನಾವು ಬರೋವರೆಗೂ ನೀವು ಕಂಪ್ಲೇಂಟ್ ತಗೊಂಬೇಡಿ, ನಾನೇ ಬರ್ತೇನೆ ಅಂತ ಹೇಳಿದಾಗ ಅರ್ಧ ಗಂಟೆ ಆದಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ ರಾಜು ಅನ್ನೋರು ಬಂದರು. ಬಂದ ನಂತರ ಅವರು ಸ್ವಲ್ಪ ಉಡಾಪಿಯಾಗಿ ಮಾತಾಡಿದ್ರು, ಏನೋ ಇದು ನಮ್ಗೆ ಬರೋದಿಲ್ಲ, ಇಂಥದ್ದೆಲ್ಲ ನೂರಾರು ನಮಗೆ ನೂರಾರು ಕಂಪ್ಲೇ ಕಂಪ್ಲೇಂಟ್ಗಳು ಬರ್ತದೆ, ನಮ್ಮ ಕೆಲಸನೇ ಮಾಡಲ್ಲ ಅಂತ ಹೇಳಿದ್ರು. ನಾವು ಸರ್, ಈ ಸರ್ಕಾರಿ ವಾಹನ ಇದು, ನಾಳೆ ಸಿ ಏನಾದರೂ ಈ ವಾಹನದಲ್ಲಿ ಕಳ್ಳ ಸಾಗಣೆ ಮಾಡಿದ್ರು ಅವಾಗ ನೀವು ಹಿಡಿಯಲ್ಲ ಸರ್, ಇದನ್ನ ಹಂಗೆ ಅನ್ಕೊಳ್ಳಿ, ಸರ್ಕಾರಿ ಅಧಿಕಾರಿ ಇಲ್ಲ ಮತ್ತೆ ಅವರು ಫ್ಯಾಮಿಲಿ ಅವರು ಕೊಳ್ಳೇಗಾಲದಿಂದ ಇಲ್ಲಿ ಬಂದಿದ್ದಾರೆ, ಅವ್ರು ಏನಾದರೂ ದುರ್ಬಳಕೆ ಮಾಡ್ಕೊಂಡ್ರೆ ಅವಾಗ ಹಿಡಿತೀರಾ, ಇದು ನಾವು ಹಿಡ್ಕೊಟ್ರೆ ದುರ್ಬಳಕೆ ಆಗಲ್ವಾ ಅಂತೇಳಿ ನಾವು ಖಾರವಾಗಿ ಮಾತಾಡಿದಾಗ ಅವರು ಉಡಾಪೆಗೆ ಮಾತಾಡ್ಬಿಟ್ಟು ಒಂದು ಎಂಡಾಸ್ಮೆಂಟು ಕೊಟ್ಬಿಟ್ಟು ಕಳಿಸಿದ್ರು. ನಾವು ಅಲ್ಲಿಗೆ ಬಿಡಲಿಲ್ಲ. ಅದಂತರ ನಾವು ಅರಣ್ಯ ಭವನಕ್ಕೆ ಬಂದ್ಬಿಟ್ಟು ನಾವು ಈಗ ಸಂಬಂಧಪಟ್ಟ ಅಧಿಕಾರಿಗ ಮೇಲಧಿಕಾರಿನ ಸಂಪರ್ಕ ಮಾಡಿ ಅವರು ಕೂಡ ಏನು ಕಂಪ್ಲೇಂಟು ಕೊಡಿ, ನಾವು ಕಂಪ್ಲೇಂಟ್ ಕೊಡಿ, ಇದನ್ನ ನಾವು ಫಾಲೋ ಮಾಡ್ತೀವಿ. ಎಲ್ಲಿದೆ ಪ್ರಧಾನ ಮುಖ್ಯ ಸಂರಕ್ಷಣಾಧಿಕಾರಿ, ಕರ್ನಾಟಕ ಅರಣ್ಯ ಇಲಾಖೆ, ಅರಣ್ಯ ಭವನ, ಮಲ್ಲೇಶ್ವರಂ, ಬೆಂಗಳೂರು ಮೂರು. ಇಲ್ಲಿ ಮಲ್ಲೇಶ್ವರಂ ಏಯ್ಟೀನ್ ಕ್ರಾಸ್ ಬಂದಿದ್ದೀವಿ. ಅವರು ಡಿ ಸಿ ಎಫ್ ಚಕ್ರಪಾಣಿ ಅವರ ನಂಬರ್, ಫೋನ್ ನಂಬರ್ ಸಮೇತ ನಾವು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ ಅವರು ಇಲ್ಲಿ ಮೇಲಿನ ಅಧಿಕಾರಿ ಏನಂದ್ರೆ ಸತೀಶ್ ಅಂದ್ಬಿಟ್ಟು ಏನಾಗಿದ್ದಾರೆ ಅವರು,
ಅವರು P C C F
P C C F ಅಂದ್ರೆ ಹಾಂ ಹೆಡ್ ಆಫ್ the department ಅವರು ಇಲ್ಲ.
head of the department
ಹಾಗಾಗಿ ಅವ್ರು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಲಾಗಿ ನಾವು ಅವ್ರು ಕಂಪ್ಲೇಂಟ್ ಕೊಟ್ಟು ಟಪಾಲಲ್ಲಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ಇನ್ನು ಮೂರ್ನಾಲ್ಕು ದಿವಸದಲ್ಲಿ ನಿಮಗೆ ಮೂರ್ನಾಲ್ಕು ದಿವಸ ಕ್ರಮ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಹೇಳಿ ನಾವು ಇದನ್ನು ಕಂಪ್ಲೇಂಟ್ ಕೊಟ್ಟಿರೋ ನಾವು ಅವನ್ನ ಗಮನಕ್ಕೆ ತಗೊಂಬರ್ತೀವಿ, ನೀವು ಅನಂತರ ಎರಡು ದಿವಸ ಬಂದ ನಂತರ ನೀವು ನೋಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ನಾವು ಅವ್ರಿಗೂ ಕೂಡ ಅವ್ರ ನಂಬರ್ ಕೊಡಿ ಅಂತ ಕೇಳಿದಾಗ ಇಲ್ಲಿ ಅವ್ರ ಹೆಸರೇನ್ರಿ ಅವರು Pranesh Deshpande.
Deshpande.
Pranesh Deshpande ಅವರು ನಂಬರ್ ಕೊಡಲಿಲ್ಲ, ಅವ್ರು ಪಿ ಎ ನಂಬರ್ ಕೊಟ್ಟರು. ಇಲ್ಲ ಸರ್, ಸಾರ್ವಜನಿಕ ಮುಖ್ಯ ಅಧಿಕಾರಿಗಳು ಅವರು ಫೋನ್ ನಂಬರ್ ಕೊಡಿ ಅಂದ್ರೆ, ಸರ್ಕಾರದ ಫೋನ್ ನಂಬರ್ ಕೊಡಿ ಅಂದ್ರೆ ಕೂಡ ಅವ್ರು ಕೊಟ್ಟಿರ್ಲಿಲ್ಲ, ಕೊಡಲಿಲ್ಲ ಅವರು. ಹಾಗಾಗಿ ನಾವು ಸರಿ ಅಂದ್ಬಿಟ್ಟು ನಾವು ಈ ಸಮಯ ಯಾಕೆ ನಾವು ವೃಥ ಮಾಡ್ಬೇಕಂದ್ಬಿಟ್ಟು ನಾವು ಒಂದು ಕಂಪ್ಲೇಂಟ್ ಕೊಟ್ಟು ನಾವು ಈಚೆ ಕಡೆ ಬಂದು ಮಾಹಿತಿನ ತಿಳಿಸ್ತಾ ಇದ್ದೀವಿ. ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನೊಂದು ಎರಡು ದಿವಸದ ನಂತರ ಬಂದು ನೋಡಿ ಫಾಲೋ ಮಾಡಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೋ ಅಂದ್ಬಿಟ್ಟು. ಹಾಗಾಗಿ ಅವರು ಏನು ಚಕ್ರಪಾಣಿ ಏನಿದ್ದಾರೆ ಅವ್ರಿಗೆ, ಅವರು ಕರೆ ಮಾಡಿದ ಕರೆ ಮಾಡಿ ಸ್ವಿಚ್ ಆಫ್ ಮಾಡ್ಕೊಂಡಿದ್ರ, ಕರೆ ಮಾಡಿದ ಮೇಲೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು. ಮತ್ತೆ ಅವರು ಸ್ಟೇಷನ್ ಕೂಡ ಬಂದಿರಲಿಲ್ಲ. ಮತ್ತೆ ಸ್ಟೇಷನಲ್ಲಿ ಏನಾಗುತ್ತೆ ಅಂತ ನಮಗೂ ಗೊತ್ತಿಲ್ಲ. ನೋಡೋಣ, ನಾವು ಇದನ್ನು ಫಾಲೋ ಮಾಡ್ತೀವಿ, ನಾವು ನ್ಯಾಯನ ಒದಗಿಸ್ತೀವಿ. ಮುಂದಿನ ದಿನಗಳಲ್ಲಿ ಏನು ನಡೀತದ ಅದನ್ನು ತಮ್ಮ ಗಮನಕ್ಕೆ ಲೈವ್ ಮುಖಾಂತರ ತಿಳಿಸುವಂತ ಈ ಲೈವ್ನ ನಾವು ಮುಗಿಸ್ತಾ ಇದ್ವಿ. ನಮಸ್ಕಾರ.